ಎಲ್ರಿಗೂ ನಮಸ್ಕಾರ. ದಯವಿಲ್ಲದ ಧರ್ಮವದಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲೂ, ದಯವೇ ಧರ್ಮದ ಮೂಲವಯ್ಯ ಅನ್ನೋ ಶರಣವಾಣಿಯಂತೆ ಧರ್ಮ ಪರಿಚಾರಕರಾಗಿ, ಧರ್ಮ ಪರಿಪಾಲಕರಾಗಿ ಧರ್ಮವನ್ನ ಸ್ಥಾಪಿಸಿ ಧರ್ಮದ ಕಟ್ಟೆಯನ್ನ ನ್ಯಾಯದ ಕಟ್ಟೆಯನ್ನಾಗಿಸಿದ ಧರ್ಮರ ನಮ್ಮ ಕರ್ನಾಟಕದ ಶರಣೆ ಇಟಗಿಯ ಶ್ರೀ ಭೀಮಾಂಬಿಕೆಯ ಬದುಕಿನ ಕಥೆಯನ್ನ ನಾವಿವತ್ತು ಸ್ಮರಿಸೋಣ. ಹಾಲಗೇರಿ ಅನ್ನದಾನೀಶ್ವರರು ಜನಿಸಿದಂಥ ಪುಣ್ಯಭೂಮಿ, ಕೊಪ್ಪಳದ ಗವಿಸಿದ್ದೇಶ್ವರರು ತಪಸ್ಸು ಮಾಡಿದಂಥ ಪುಣ್ಯಭೂಮಿಯಾದ ಇಟಗಿಯೊಳಗ ಧರ್ಮ ಸ್ಥಾಪನೆಯಾದದ್ದೇ ಒಂದು ರೋಚಕ ಕತೆ. ಅವಾಗ ಧರ್ಮರು ಅಂತ ಇರ್ತಿದ್ರಂತ. ಅವ್ರ ಕೆಲಸ ಏನು ಅಂತಂದ್ರೆ ಧರ್ಮವನ್ನ ಪಸರಿಸೋದು, ಎಲ್ಲೆಡೆ ಧರ್ಮವನ್ನ ಆ, ಜಾಗೃತಗೊಳಿಸೋದು, ಜನರಿಗೆ ಧರ್ಮವನ್ನ ವಿವರಿಸಿ ಹೇಳೋದು. ಅಂಥವ್ರು ಒಂದಿನ ಇಟಗಿಗೆ ಬಂದಾಗ ಅಲ್ಲಿ ಅವ್ರ ಕನಸಿನ್ಯಾಗ ಧರ್ಮ ಬಂದಂಗ ಅನ್ಸಿ, ನನ್ನನ್ನು ಇಲ್ಲೇ ಸ್ಥಾಪಿಸು, ಇದೇ ಪುಣ್ಯಭೂಮಿ ಒಳಗ, ಇದೇ ತಪೋನಿಧಿ ಒಳಗೆ ನಾನು ಇರ್ತೀನಿ ಅಂದ ಹೇಳ್ದಂಗೆ ಆಯ್ತಂತ. ಅದಕ್ಕೆ ಆ ಧರ್ಮರ ಮನೆತನದ ಧರ್ಮಪ್ಪ ಮತ್ತು ಹನುಮವ್ವ ಅದೇ ಇಟಗಿ ಒಳಗೆ ಒಂದು ಮನೆ ತಗೊಂಡು ಅದನ್ನು ಮಠವನ್ನಾಗಿಸಿ ಅಲ್ಲಿ ಒಂದು ಧರ್ಮದ ಕಟ್ಟೆಯನ್ನ ಕಟ್ಟಿ ಅಲ್ಲಿ ಜ ಬರ್ತಿದ್ದಂಥ ಜನರಿಗೆ ಧರ್ಮವನ್ನ ಬೋಧಿಸಿ, ಯಾರಾದರೂ ಏನಾದರೂ ತಪ್ಪುಗಳಿದ್ರ ನ್ಯಾಯಗಳಿದ್ರ ಎಲ್ಲವೂ ಆ ಧರ್ಮದ ಕಟ್ಟೆ ಎದುರು ಬಗೆಹರಿಸ್ತಿದ್ರಂತ. ಹಿಂಗಾಗಿ ಇಟಗಿಯೊಳಗ ಧರ್ಮದ ಕಟ್ಟೆ ಸ್ಥಾಪನೆ ಆಗ್ತದೆ. ಧರ್ಮಪ್ಪ ಮತ್ತು ಹನುಮವ್ವ ಆದರ್ಶ ದಂಪತಿಗಳು. ಇವರ ದಾಂಪತ್ಯದ ಕುರುಹಾಗಿ ಒಬ್ಬ ಮಗ ಜನಿಸ್ತಾನ, ಸಕ್ರಪ್ಪ ಅನ್ನುವ ಆತ. ಆತ ಕೂಡ ತಂದೆ ತಾಯಿ ಹೇಳ್ಕೊಟ್ಟಂತ ಮಾರ್ಗದೊಳಗೆ ಸಾಗುವ ಶರಣ. ನಿತ್ಯ ಧರ್ಮದ ಪೂಜೆ ಮಾಡುವುದು, ಹೊಲಮನೆ ಕೆಲಸ ಮಾಡುವುದು, ಒಳ್ಳೆ ಸಂಸ್ಕಾರಯುತವಾದ ವ್ಯಕ್ತಿಗೆ ಭೂಮವ್ವ ಅನ್ನುವ ಕನ್ಯೆಯನ್ನ ತಂದು ಮದುವೆ ಮಾಡ್ತಾರ. ಮದುವೆ ಮಾಡಿ ಆ ಭೂಮವ್ವ ಏನು ಭಾಳ ಕಲ್ತಿರಲ್ಲ, ಆದ್ರ ವ್ಯವಹಾರ ಚತುರೆ. ಆಕೆಗೆ ಸಾಂಸ್ಕೃತಿಕ ಸಾಮಾಜಿಕ ಪ್ರಜ್ಞೆ ಭಾಳ ಇರ್ತದ. ಬಂದಂಥ ಭಕ್ತರನ್ನ ಭಾಳ ಪ್ರೀತಿಯಿಂದ ಕಾಣ್ತಿರ್ತಾಳ. ಹಿಂಗಾಗಿ ದಿನೇ ದಿನೇ ಬರುವ ಭಕ್ತರ ಸಂಖ್ಯೆ ಹೆಚ್ಚಾಗ್ತದ, ನ್ಯಾಯಗಳ ಸಂಖ್ಯೆ ಹೆಚ್ಚಾಗ್ತದ. ನಿತ್ಯ ನ್ಯಾಯವನ್ನ ಪರಿಹರಿಸಿ ಬಂದವರಿಗೆ ನೆಮ್ಮದಿಯಿಂದ ಮನೆಗೆ ಕಳಿಸ್ತಿರ್ತಾಳ. ಅದರಿಂದ ಖುಷಿಯಾದಂಥ ಭಕ್ತರೆಲ್ಲ ತಮ್ಮ ಶಕ್ತಿಯ ಅನುಸಾರ ಒಂದಿಷ್ಟು ಹಣವನ್ನ ಇವರಿಗೆ ಕೊಡ್ತಿರ್ತಾರ. ಭೂಮ ಭೂಮವಳಿಗೆ ಏನು ಮಾಡಬೇಕು ತಿಳಿಯುವುದಿಲ್ಲ. ನಾವು ದುಡಿತೀವಿ, ನಮ್ದು ಒಂದು ಸ್ವಲ್ಪ ಹೊಲ ಅದ, ಹೊಲ ಬೆಳೀತದ, ಅದರಿಂದ ಬಂದ ಹಣ ನಮ್ಮ ಹೊಟ್ಟೆಗೆ ಸಾಕಾಗ್ತದ ಅನ್ನೋದು ಭೂಮವ್ವನ ನಿಲುವಾಗಿರ್ತದ. ಬಂದ್ ಇನ್ನು ಭಕ್ತರು ಕೊಟ್ಟಿದ್ದು ಅಲ್ಲ ಅನ್ಲಿಕ್ಕಾಗಲ್ಲ.
ಏನ್ ಮಾಡೋದು ಅಂತ ಯೋಚನೆ ಮಾಡಿ ಸತಿಪತಿಗಳಿಬ್ರೂ ಸೇರಿ ನೀ ಕೊಟ್ಟ ದ್ರವ್ಯವ ನಿನಗೆ ಕೊಟ್ಟಲ್ಲದೆ ಮತ್ತೊಂದಕ್ಕೆ ಎಡೆಸನಯ್ಯ ಅನ್ನೋ ಹಂಗ ಅದು ಭಕ್ತರ ಹಣ ಭಕ್ತರಿಗೆ ವಿನಿಯೋಗಿಸ್ಬೇಕು ಅಂತ ಹೇಳಿ ಬಂದಂತ ಹಣದೊಳಗ ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತಾರ. ನಿತ್ಯ ಬರುವ ಭಕ್ತರು ಮನಸ್ಸನ್ನ ತುಂಬಿಸ್ಕೊಂಡಷ್ಟೇ ಅಲ್ಲದೆ ಹೊಟ್ಟೆನೂ ತುಂಬಿಸ್ಕೊಂಡು ಹೋಗ್ತಿರ್ತಾರ. ಪ್ರಸಾದ ಅಂದ್ರ ಅದೇನ್ ದೊಡ್ಡ ಮೃಷ್ಟಾನ್ನ ಭೋಜನ ಅಲ್ಲ, ಆದ್ರ ಅಮೃತಕ್ಕ ಸಮನಾದ ಸಂಕಟಿ ಸಾರ್ ಮಾಡ್ತಾರ ದಂಪತಿಗಳು. ಎಲ್ಲರಿಗೂ ಆ ಪ್ರಸಾದವನ್ನ ಉಣಬಡಿಸ್ತಿರ್ತಾರ. ಜನ ಯಾವ ಮಟ್ಟಕ್ಕೆ ಆ ಪ್ರಸಾದವನ್ನ ಆರಾಧಿಸ್ತಾರ ಅಂತಂದ್ರ ಸಂಕಟಿ ಸುರ್ಕೋ ಭವದ ರೋಗ ಕಳ್ಕೋ ಅನ್ನೋ ಮಟ್ಟಕ್ಕ ಸಂಕಟಿಯನ್ನ ಪ್ರಸಾದ ಭಾವದಿಂದ ಆರಾಧಿಸ್ತಿರ್ತಾರ. ಎಲ್ಲರ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವ ಸಕ್ರಪ್ಪ ಮತ್ತು ಭೂಮವ್ವರಿಗೆ ಮಕ್ಕಳಾಗೋದಿಲ್ಲ. ಅದೊಂದು ಕೊರಗು ಅವರಿಗೆ ಕಾಡ್ತಿರ್ತದ. ಒಂದು ದಿನ ಧರ್ಮನ ಹತ್ರ ಕೇಳ್ಕೊಳ್ತಾನ, ಎಲ್ರಿಗೂ ಧರ್ಮ ಹೇಳ್ತೀಯಲ್ಲಪ್ಪ, ನನಗ್ಯಾಕೆ ನೀನ್ ಮಕ್ಳಿಗೆ ಕೊಟ್ಟಿಲ್ಲ ಅಂತ. ಆಗ ಧರ್ಮ ಅವ್ರ ಕನಸ್ನಾಗ ಬಂದು ಹೇಳ್ತಾನಂತ, ನಿನಗೆ ಹಡದ ಮಗ ಇಲ್ಲಪ್ಪ, ನಿನಗ ಪಡೆದ ಮಗ ಅದಾನ ಅಂತ. ಆಗ ದಂಪತಿಗಳಿಬ್ರಿಗೂ ಸಮಾಧಾನ ಆಗ್ತದಂತ. ಇಷ್ಟ್ರಾಗೆ ಪಕ್ಕದ ಹಳ್ಳಿಯೊಳಗ ಒಬ್ಬ ಸೋಮಣ್ಣ ಅಂತಿರ್ತಾನ, ಸಣ್ಣ ಬಾಲಕ. ಅವನಿಗೆ ಅವ್ರ ಹೆತ್ತವರು ಸೇರ್ತಿರಲ್ಲ, ಬಹಳ ಕೋಪಿಷ್ಟ್ರಾಗಿರ್ತಾರ. ಆ ಮಗು ಒಂದ್ ಸಣ್ಣ ತಪ್ಪು ಮಾಡಿದ್ರು ಅದನ್ನ ಎತ್ತಿ ಆಡೋದು, ಆತನನ್ನ ದೂಷಿಸೋದು, ಆತನಿಗೆ ನಿಂದಿಸೋದು, ಟೀಕ್ಸೋದು ಮಾಡ್ತಿರ್ತಾರ. ಸೋಮಣ್ಣ ಸಾತ್ವಿಕ ಸ್ವಭಾವದವ, ಹೆತ್ತವರಿಗೆ ಮರು ಮಾತಾಡಬಾರ್ದು ಅನ್ನೋದು ಆತನ ಸ್ವಭಾವ ಆಗಿರ್ತದ. ಸುಮ್ಮನಿರ್ತಾನ ಸುಮ್ಮನಿರ್ತಾನ, ಭಾಳ ಬ್ಯಾಸರ ಆಗ್ತದ. ಒಂದ್ ಐದಾರು ವರ್ಷದವ ಆಗ್ತಾನ. ಒಂದಿನ ಮನ್ಸಿಗೆ ಬೇಜಾರ್ ಅನ್ಸಿ, ಏನಪ್ಪ ನನ್ನ ಹೆತ್ತವ್ರು ನನ್ನನ್ನು ಇಷ್ಟಾನೇ ಪಡಲ್ಲಲ್ಲ, ಬರೀ ಬೈತಾರ, ಅವ್ರಿಗೆ ವಾಪಸ್ ಬೈಲಿಕ್ಕಂತ್ರು ಆಗಲ್ಲ ಅಂತ ಹೇಳಿ ಮನೆ ಬಿಟ್ಟು ಬಂದ್ಬಿಟ್ಟಿರ್ತಾನ. ಅಲ್ಲೇ ಊರ್ ಹೊರಗೆ ಒಂದ್ ಹನುಮನ್ ದೇವ್ರ ಗುಡ್ಯಾಗ ಪೂಜಾ ಮಾಡ್ಕೊಂಡು ಅಲ್ಲಿ ಪೂಜಾರಿಯ ಸಹವಾಸ ಮಾಡಿ ಆತನ ಜೊತೆಗೆ ಕೆಲಸ ಮಾಡಿ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಹಣವನ್ನ ಸಂಪಾದನೆ ಮಾಡಿ ಅದ್ರಿಂದ ಬಂದಂತ ಹಣದೊಳಗೆ ತನ್ನ ಹೊಟ್ಟೆಯನ್ನ ತುಂಬಿಸ್ಕೊಂಡು ಬಂದಂತ ಎಲ್ಲ ಜನರ ಜೊತೆ ಪ್ರೀತಿಯಿಂದ ಬೆರೀತಿರ್ತಾನ ಸೋಮಣ್ಣ. ಈತನಿಗೆ ನಮ್ಮ ಸಕ್ರಪ್ಪ ಮತ್ತು ಭೂಮವರು ನೋಡ್ತಾರ, ಎಷ್ಟು ಚತುರಿದ್ದಾನಲ್ಲ ಹುಡುಗ ಅಂತ ಹೇಳಿ ಸೋಮಣ್ಣನ ಜೊತೆ ದಿನನಿತ್ಯ ಬಂದಾಗೊಮ್ಮೆ ಮಾತಾಡ್ಸೋದು, ಅವನ ಕುಶಲಕ್ಷೇಮಗಳನ್ನ ವಿಚಾರಿಸೋದು, ಅವನಿಗೇನ್ರ ಬೇಕೇನು ಕೇಳೋದು. ಇವ್ರ ಪ್ರೀತಿಯನ್ನ ನೋಡಿದಂತ ಸೋಮಣ್ಣನಿಗೆ ತನ್ನ ಹೆತ್ತ ತಂದೆ ತಾಯಿ ಕೊಡ್ಲಾರ್ದ ಪ್ರೀತಿ ಇವ್ರು ಕೊಡ್ತಾರಲ್ಲ ಅಂತ ಅನ್ಸಿ ಇವರಿಗೆ ಅವ್ವ ಅಪ್ಪ ಅಂತ ಕರೀತಿರ್ತಾನೆ. ಒಂದ್ ಸ್ವಲ್ಪ ಬೆಳೆದು ದೊಡ್ಡವ ಆದಾಗ ಸಕ್ರಪ್ಪ ಸೋಮಣ್ಣನಿಗೆ ಕೇಳ್ತಾನ, ನಮ್ ಜೊತೆ ಬರ್ತೇನಪ್ಪ, ನೀ ನಮ್ಮ ಮಗನಾಗಿ ನಮ್ಮೊಟ್ಟಿಗೆ ಇದ್ದು ಬಿಡು ಅಂತ ಹೇಳ್ತಾರೆ. ಇದಕ್ಕಿನ್ನ ದೊಡ್ಡ ಭಾಗ್ಯ ನನಗೆ ಯಾವ್ದದ ಅಂತ ಸೋಮಣ್ಣ ಅದಕ್ಕೆ ಹೂಗುಟ್ಟಿ ಇಟಗಿಗೆ ಬರ್ತಾನ. ಆತನನ್ನೇ ದತ್ತು ಪುತ್ರನನ್ನಾಗಿ ನೇಮಿಸ್ಕೊಳ್ತಾರ. ಸೋಮಣ್ಣ ಮತ್ತು ಭೂಮವರ ಸಕ್ರಪ್ಪ ಮತ್ತು ಸೋ ಭೂಮವರ ದಾಂಪತ್ಯ ನಡೀತಿರ್ಬೇಕಾದ್ರ ಆ ಮಗ ಬಂದು ಅವರಿಗೆ ಮತ್ತಷ್ಟು ಖುಷಿಯನ್ನ ಕೊಡ್ತಾನ.
ಇಷ್ಟರೊಳಗ ಅವರು ಧರ್ಮಪ್ಪ ಮತ್ತು ಹನುಮವ್ವರಿಗೆ ಕಳ್ಕೊಂಡ್ ಬಿಟ್ಟಿರ್ತಾರ. ಭಕ್ತರ ಸಂಖ್ಯೆ ಭಾಳ ಆಗಿರ್ತದ, ಜವಾಬ್ದಾರಿ ಹೆಚ್ಚಾಗಿರ್ತದ. ಆ ಜವಾಬ್ದಾರಿಯೊಳಗೆ ಪಾಲನ್ನ ಸೋಮಣ್ಣ ತಗೊಂಡು ಅವ್ರಿಗೊಂದು ಸ್ವಲ್ಪ ನಿರಾಳತೆಯನ್ನ ಕೊಡ್ತಾನ. ನಿತ್ಯ ಧರ್ಮದ ಪೂಜೆ ಮಾಡೋದು, ಅವರಪ್ಪ ಬಂದಂಥ ಭಕ್ತರ ಜೊತೆಗೆ ಹೆಂಗೆ ವರ್ತನೆ ಮಾಡ್ಕೊಳ್ತಾರ ಮಾಡ್ತಾರ ಅನ್ನೋದು ನೋಡ್ಕೊಳ್ಳೋದು, ಧರ್ಮ ಅಲ್ಲಿ ಬಂದ ಭಕ್ತರಿಗೆಲ್ಲ ದಾಸೋಹ ಸೇವೆ ಮಾಡೋದು, ಹೊಲ ಮನೆ ಕೆಲಸಗಳನ್ನ ಮಾಡೋದು, ಎಲ್ಲ ಕೆಲಸ ಭಾಳ ಚಾಚು ತಪ್ಪದೆ ಮಾಡ್ತಿರ್ತಾನೆ. ಎಷ್ಟು ಶಾಣೆ ಅದಾನಲ್ಲ ಹುಡುಗ ಅಂತ ಊರ್ ಮಂದೆಲ್ಲ ಹಾಡಿ ಹೊಗಳ್ತಿರ್ತಾರ. ಒಂದಿನ ಬಂದವರು ಮಗ ದೊಡ್ಡ ಮಗನ ಮದ್ವಿ ಮಾಡ್ರಿ ಅಂತ ಹೇಳ್ತಾರೆ. ಅವರಿಗೂ ಹೌದಲ್ಲ ಅಂತ ಅನಿಸಿ ಭೂಮವ್ವ ಮತ್ತು ಸಕ್ರಪ್ಪ ಅಲ್ಲೇ ಪಕ್ಕದ ಕೊಪ್ಪ ಅನ್ನೋ ಊರ್ನಾಗ ಬಿಲ್ಲಾರನ್ನೋ ಮನೆತನದ ಒಂದು ಒಳ್ಳೆ ಹೆಣ್ಣದ ಹನುಮವ್ವ ಅಂತ ಹೇಳಿ, ಯಾಕೆ ನಿಮ್ಮ ಮನೆಗೆ ತಂದ್ಕೊಂಡ್ರೆ ಚಲೋ ಆಗ್ತದ ಅಂತ ಹೇಳಿದ್ದಕ್ಕೆ ಹ್ಞೂ ಗುಟ್ಟಿ ಅವ್ರ ಮನೆಗೆ ಹೋಗ್ತಾರ. ಆಕೆಯನ್ನ ನೋಡ್ತಾರ, ಹನುಮವ್ವಳನ್ನ ತಮ್ಮ ಮನೆಗೆ ಸೊಸೆಯಾಗಿ ತರ್ಲಿಕ್ಕ ಒಪ್ಕೊಳ್ತಾರ. ಯಾರೋ ಒಬ್ರು ಬಂದು, ಯಾರು ಈ ಹನುಮವ್ವನ ಜೊತೆ ಮದ್ವಿ ನಿಶ್ಚಯ ಮಾಡ್ಕೊಂಡಿರ್ತಾರಲ್ರಿ, ಆ ಹುಡುಗ ಸತ್ತು ಹೋಗ್ತಾನ ಅಂತ ಹೇಳ್ತಾರ. ಆದ್ರ ಇವೆಲ್ಲ ಮೌಢ್ಯ, ನಾವು ಇಂಥವಕ್ಕೆಲ್ಲ ಕಿವಿಗೊಡ್ಬಾರ್ದು. ಯಾವ ಹೆಣ್ಣಿನಿಂದಲೂ ಯಾವ ಗಂಡಿನ ಅಳಿವು ಸಾಧ್ಯ ಇಲ್ಲ. ಸುಮ್ಮನೆ ಹೇಳ್ತಾರ ಜನ, ಏನರೇ ಮೌಢ್ಯವನ್ನ ಬಿತ್ತುತ್ತಾರ ಅಂತ ಹೇಳಿ, ಇದು ಧರ್ಮದ ಮನೆಯದ, ಧರ್ಮದೊಳಗಿಂಥವಕ್ಕೆಲ್ಲ ಅವಕಾಶನ ಇಲ್ಲ ಅಂತ ಗಟ್ಟಿ ಮನಸ್ಸು ಮಾಡಿ ಸಮಾಜದೊಳಗಿನ ಅಂಧಶ್ರದ್ಧೆಗಳನ್ನ ತೊಡೆದು ಹಾಕಿ ಆ ಹೆಣ್ಣನ್ನ ತಮ್ಮ ಮನೆಗೆ ಸೊಸೆಯನ್ನಾಗಿ ತಂದ್ಕೊಳ್ತಾರ. ಹನುಮವ್ವ ಬಹಳ ಚತುರೆ, ಕಮ್ಮಿ ಓದಿದ್ರೂ ಪರವಾಗಿಲ್ಲ, ಧರ್ಮದ ಮಂತನಕ್ಕೆ ಹೇಳಿ ಮಾಡಿಸಿದಂಥ ಸೊಸೆ. ನಿತ್ಯ ದುಡಿತಿರ್ತಾಳ, ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡ್ತಿರ್ತಾಳ. ಅತ್ತಿ ಮಾವ ಬಂದ ಭಕ್ತರಿಗೆ ಹೆಂಗ್ ಸೇವಾ ಮಾಡ್ತಾರ ಅನ್ನೋದನ್ನ ನೋಡ್ಕೊಂಡು ತಾನೂ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾಳ. ಹೊಲ ಮನೆ ಕೆಲಸ ಮಾಡಿ ಬಂದು ಪ್ರಸಾದ ಸೇವೆ ಮಾಡ್ತಿರ್ತಾಳ. ಆಕೆ ಭೂತಾಯಿಯ ಒಡನಾಟದೊಳಗ ಹೊಲದ ಎದೆಯನ್ನು, ಧರ್ಮನ ಒಡನಾಟದೊಳಗ ಜನರ ಎದೆಯ ಹೊಲವನ್ನು ಹಸನು ಮಾಡಿದ ಮಹಾತಾಯಿ ಹನುಮವ್ವ ಆಗ್ತಾಳ. ಅವರ ಸುಖ ದಾಂಪತ್ಯದ ಫಲವಾಗಿ ನಾಲ್ಕು ಜನ ಮಕ್ಕಳು ಹುಟ್ಟುತ್ತಾರ. ಆದ್ರ ದೇವರು ಕೊಟ್ಟ ಮಕ್ ಮಕ್ಕಳನ್ನ ದೇವ್ರು ಭಾಳ ಜಲ್ದಿ ಕರ್ಕೊಂಡ್ಬಿಡ್ತಾನ. ನಾಲ್ಕರೊಳಗೆ ಎರಡು ಮಕ್ಕಳು ಹೋಗ್ಬಿಡ್ತಾವ. ಇದರಿಂದ ಭಾಳ ಖಿನ್ನತೆಗೆ ಒಳಗಾಗ್ತಾನ ಸೋಮಣ್ಣ. ಹೆತ್ತವ್ರ ಮುಂದೆ ಮಕ್ಕಳನ್ನ ಕಳ್ಕೊಳ್ಳೋದು ಅಂತಂದ್ರೆ ಅದು ದೊಡ್ಡ ಶಾಪ, ಅದು ಯಾವ ಶತ್ರುಗೂ ಬರಬಾರ್ದು. ಅದರಿಂದ ಆತನಿಗೆ ಹೊರಗೆ ಬರ್ಲಿಕ್ಕೆ ಆಗಲ್ಲ. ಆದ್ರ ಹನುಮವ್ವ ಗಟ್ಟಿಗಿತ್ತೆ ಗಂಡನಿಗೆ ಸಮಾಧಾನ ಮಾಡ್ತಾಳ. ಅವು ದೇವ್ರ ಮಕ್ಕಳು, ದೇವ್ರು ನಮ್ಮ ಹತ್ರ ಆಟ ಆಡ್ಲಿಕ್ಕಂತ ಬಿಟ್ಟಿದ್ದ, ಆತನ ಮಕ್ಕಳಿಗೆ ಆತ ಕರ್ಕೊಂಡು ಹೋದ, ನಾವ್ ಯಾಕೆ ಅದಕ್ಕೆ ಬೇಜಾರು ಮಾಡ್ಕೊಳ್ಬೇಕು, ಇನ್ನ ಎರಡು ಮಕ್ಕಳದಾವ, ಅವು ಅವ್ರ ಭವಿಷ್ಯ ರೂಪಿಸ್ಬೇಕು ಅಂತಿರ್ತಾಳೆ. ಸರಿ ಅಂತ ಹೇಳಿ ಸಾತ್ವಿಕ ಸ್ವಭಾವದ ಹನುಮವ್ವಳ ಮಾತಿಗೆ ಹೂಗುಟ್ಟು ಸೋಮಣ್ಣ ಒಂಥರ ಏಕಾಂತದೊಳಗೆ ಬದುಕನ್ನ ಸಾಗಿಸ್ತಿರ್ತಾನ. ಸೋಮಪ್ಪಜ್ಜ ಅಂತ ಜನ ಎಲ್ಲ ಕರೀಲಿಕ್ಕೆ ಆರಂಭ ಮಾಡ್ತಾರ. ಬಂದಂಥವ್ರ ನೋವುಗಳಿಗೆ ಕಿವಿ ಹಾಕ್ತಿರ್ತಾನ, ಅವರಿಗೆ ಕಷ್ಟಗಳಿಗೆ ಪರಿಹಾರ ಸೂಚಿಸ್ತಿರ್ತಾನ. ಎರಡೂ ಮಕ್ಕಳು ಮನಿ ಅಂಗಳದಾಗ ಆಡ್ತಿರ್ಬೇಕಾದ್ರ ಹನುಮವ್ಗ ಅನಿಸ್ತದ, ಏಸ್ ಗಂಡಿದ್ರ ಏನು, ಒಂದ್ ಹೆಣ್ಣಿದ್ದಂಗ ಆಗುವುದಿಲ್ಲ. ಕೂಸಿದ್ದ ಮನೆಗೆ ಬೀಸಣಿಕೆ ಯಾತಕ, ಕೂಸು ಕಂದವ್ವ ಒಳ ಹೊರಗೆ ಆಡ್ತಿದ್ರ ಬೀಸಣಿಕೆ ಗಾಳಿ ಸುಳ್ದಂಗ ಆಗ್ತದ, ಆ ಕೂಸು ನನಗ್ ಬೇಕು ಅಂತ ಹೇಳಿ ಹೆಣ್ಣಿಗಾಗಿ ಹಂಬಲಿಸ್ತದ ಹನುಮವ್ವಳ ಮನಸ್ಸು. ಏನ್ ಮಾಡೋದು, ಗಂಡನಿಗೆ ಹೇಳ್ಕೊಳ್ತಾಳ. ಗಂಡ ಅಷ್ಟೇನು ಯೋಚನೆ ಮಾಡಲ್ಲ. ಬದಾಮಿ ಬನಶಂಕರಿಗೆ ಹರಕೆ ಹೊತ್ಕೋತಾಳ. ಆ ಹರಕೆ ಹೊತ್ಕೊಂಡು ಪ್ರತಿ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಬರೆಗಾಲ್ನಾಗ ಬನಶಂಕರಿ ತಾಯಿಗೆ ಹೋಗುವುದು ಬರುವುದು, ನನಗೊಂದು ಹೆಣ್ಣನ್ನು ಕರುಣಿಸು ಅಂತ ಕೇಳುವುದು. ಈ ವಯಸ್ಸು ಹಾಕೊಂತ ಹಾಕೊಂತ ಬರ್ತದ, ಆದ್ರೂ ಆಕೆಗೆ ಯಾವ ಸಂತಾನದ ಭಾಗ್ಯದ ಲಕ್ಷಣಗಳು ಕಾಣಿಸೋದಿಲ್ಲ. ಒಂದಿನ ಆ ಬಾ ಭಾಳ ಸಿಟ್ಟಿಗೇರಿ ಹನುಮ ಬದಾಮಿ ಬನಶಂಕರಿ ತಾಯಿ ಹತ್ರ, ಹಿಂಗ್ಯಾಕೆ ಕಾಡಾಕತ್ತೀಯವ, ದೇವಲೋಕದಾಗ ತಡ ಅನ್ನೋದದ ಆದ್ರ ತಮ ಅನ್ನೋದಿಲ್ಲ ಅಂತ ನಂಬಿನಿ ನಾನು, ನನಗೊಂದು ಹೆಣ್ಣು ಕೂಸು ಕರುಣಿಸು ಅಂತ ಹೇಳ್ತಾಳೆ. ಅದಾದ ಕೂಡಲೇ ಒಂದು ಹೆಣ್ಣು ಮಗು ಅವರ ಮನೆಗೆ ಬರ್ತದ. ಭೀಮವ್ವ ಹನುಮವ್ವಳ ಉದರದೊಳಗೆ ಜನಿಸ್ತಾಳೆ. ಭೀಮವ್ವ ಹೆಸರಿಗೆ ತಕ್ಕಂಗೆ ಬಲಿಷ್ಠಳಾಗಿರ್ತಾಳ, ಭೀಮನ ಬಲ ಹೊಂದಿರ್ತಾಳ, ತೇಜಪುಂಜವಾದ ಮುಖ, ಕಣ್ಣುಗಳೊಳಗ ಕಾಂತಿ, ಒಂದು ದೈವೀ ಕಳೆ ಆ ಮಗುವಿನೊಳಗಿರ್ತದ. ಇದನ್ನು ನೋಡಿದಂತ ಸೋಮಣ್ಣನಿಗೂ ತನ್ನ ಏಕತಾನತೆ ದೂರ ಆಗ್ತದ. ಆಕೆಯೊಳಗ ಆಧ್ಯಾತ್ಮ ಕಾಣ್ತಿರ್ತಾನ, ಭೀಮವ್ವಳನ್ನ ತೊಡಿ ತುಂಬ ಹೊತ್ಕೊಳ್ತಿರ್ತಾನ, ಆಕೆಯೊಳಗ ದೈವತ್ವವನ್ನ ಕಾಣ್ತಿರ್ತಾನ. ಮುದ್ದಿನ ಮಗಳಾಗಿ ಬೆಳಿತಾಳ. ಎಲ್ಲ ಮಕ್ಕಳ ಜೊತೆ ಆಡ್ತಿರ್ತಾಳ. ಎಲ್ಲ ಮಕ್ಕಳು ವ್ಯವಹಾರದ ಆಟಗಳನ್ನ ಆಡೋದು, ಮನಿ ಕಟ್ಟೋದು, ಗಂಡ ಹೆಂಡತಿ ಆಟ ಆಡೋದು, ಇಂಥವೆಲ್ಲ ಮಾಡ್ತಿದ್ರ ಭೀಮವ್ವ ಮಾತ್ರ ಆ ಮರಳ್ನಾಗ ಒಂದು ಗುಡಿ ಕಟ್ಟೋದು, ಅಲ್ಲೊಂದು ಲಿಂಗ ಮಾಡೋದು, ಅದಕ್ಕೆ ಅಲ್ಲೇ ಇದ್ದಂಥ ಎಲಿ ಹೂವು ತಂದು ಏರ್ಸೋದು, ಇಂಥ ಆಟಗಳನ್ನ ಆಡ್ತಿರ್ತಾಳೆ. ಆಕೆ ಆಧ್ಯಾತ್ಮಿಕ ಒಲವು ಜಾಸ್ತಿ ಇರ್ತದ. ಮನೆ ವಾತಾವರಣನೂ ಹಂಗೆ ಇರ್ತದ. ನಿತ್ಯ ಧರ್ಮನ್ ಪೂಜೆ ಮಾಡೋದು, ಅದನ್ನು ಸ್ವಚ್ಛ ಮಾಡೋದು, ಬಂದ ಭಕ್ತರಿಗೆಲ್ಲ ಪ್ರಸಾದ ಬಡಿಸೋದು, ಇಂಥೆಲ್ಲ ಕೆಲಸ ಮಾಡ್ಕೊಂತ ಮಾಡ್ಕೊಂತ ಭೀಮವ್ವ ಬೆಳಿತಾಳ, ದೊಡ್ಡಕ್ಕಾಗ್ತಾಳ. ಆಕಿ ವಾರ್ಗಿ ಗೆಳತಿಯರೆಲ್ಲ ಒಬ್ರೊಬ್ರಾಗೆ ಮದ್ವೆ ಮಾಡ್ಕೊಂಡು ಊರ್ ಬಿಟ್ಟು ಹೋಗ್ತಾರ. ಭೀಮವ್ವಳಿಗೂ ಮದ್ವೆ ಮಾಡ್ಬೇಕು ಅಂತ ಹೇಳಿ ಸೋಮಣ್ಣ ಮತ್ತ ಹನುಮವ್ವಗ ಅನ್ನಿಸ್ತದ. ಆಕೆ ಎದುರು ಹೇಳ್ತಾರ, ನಾವು ನಿನಗೊಬ್ಬ ಯೋಗ್ಯ ವರನನ್ನ ನೋಡ್ತೀವವ್ವ ಅಂತ. ಆಗ ಭೀಮವ್ವ ಸುತಾರಾಮ್ ತಿರಸ್ಕಾರ ಮಾಡ್ಬಿಡ್ತಾ, ನನಗ ನಾ ಮದ್ವಿ ವಲ್ಲ, ನಾನು ಧರ್ಮನ್ ಸೇವೆ ಮಾಡ್ಕೊಂಡು ಇಲ್ಲೇ ಇರ್ತೀನಿ ಅಂತ ಹೇಳಿ. ಒಂದಿನ ಅವ್ವ ಅಪ್ಪಗೆ ಎದುರು ಮಾತಾಡ್ಲಾರ್ದ ಹುಡುಗಿ ಇವತ್ತು ಎದುರು ಮಾತಾಡ್ಬಿಡ್ತಾಳ. ಅವರಿಗೂ ಭಾಳ ಬೇಜಾರಾಗ್ತದ. ಆಮೇಲೆ ಭೀಮವ್ವಳಿಗೂ ಭಾಳ ಬೇಜಾರಾಗ್ತದ. ನಾ ಒಂದಿನಾನು ನನ್ನ ಹೆತ್ತವ್ರ ಮನಸ್ಸು ನೋಯಿಸಿರ್ಲಿಲ್ಲಲ್ಲ, ಇವತ್ತ್ಯಾಕೆ ಹಿಂಗಂದ್ಯಾ, ಆದ್ರೂ ನಾ ನನ್ನ ಇಚ್ಛೆ ಏನದ ಅದನ್ನ ವ್ಯಕ್ತಪಡಿಸಿನಿ, ಅದ್ರಾಗೇನು ತಪ್ಪಿಲ್ಲ ಅಂತ ಸಮಾಧಾನ ಮಾಡ್ಕೊಳ್ತಾಳ.
ಊರ್ ಹಿರಿಯರೆಲ್ಲ ಭೀಮವ್ವ ದೊಡ್ಡಕ್ಕಾಗಳ ಮದ್ವಿ ಮಾಡ್ರಿ ಅಂತ ಹೇಳ್ತಾರ. ಅದಕ್ಕ ಸೋಮಣ್ಣ ಮತ್ತು ಹನುಮವ್ವ ಇಲ್ಲ ಆಕಿ ವಲ್ ಅಂತಾಳ, ನೀವೇ ಬುದ್ಧಿ ಹೇಳ್ರಿ ಅಂತಾರ. ಒಂದಿನ ಎಲ್ಲ ಹಿರಿಯರೆಲ್ಲ ಧರ್ಮನ ಮನೆಗೆ ಬರ್ತಾರ. ಮಠಕ್ಕೆ ಬಂದ್ ಕುಂತು ಭೀಮವ್ವಳಿಗೆ ಕರೆದು, ಯಾಕವ್ವ ನಿಮ್ಮವ್ವ ಅಪ್ಪನ ಮನಸ್ಸು ನೋಯಿಸ್ತಿ ಅಂತ ಕೇಳ್ತಾರ. ಆಕಿ ತನ್ನ ಬಲ್ಲಿ ಇದ್ದ ಬಿದ್ದ ಧೈರ್ಯ ಎಲ್ಲ ಒಟ್ಟುಗೂಡಿಸ್ಕೊಂಡು, ನನಗೆ ಸಂಸಾರ ಇಷ್ಟ ಇಲ್ಲ, ನಾನು ಶರಣೆ ಆಗ್ತೀನಿ, ನಾನು ಧರ್ಮನ ಸೇವೆ ಮಾಡಿಕೊಂಡು ಇಲ್ಲೇ ಕಾಲ ಕಳೀತೀನಿ ಅಂತ ಹೇಳ್ತಾರೆ. ಆಗ ಹಿರಿಯರೆಲ್ಲರೂ, ಹುಚ್ಚಿ ನೀನ ಸಣ್ಣ ಹುಡುಗಿ ಅದಿ, ನಿನಗೇನು ಹೇಳಬೇಕು ಅಂತ ಹೇಳಿ ಹಸಿ ಗೋಡ್ಯಾಗ ಹಳ್ಳ ಒಗದಂಗ ಭೀಮವ್ವನ ತಲ್ಯಾಗ ಒಂದಿಷ್ಟು ಮಾತುಗಳನ್ನ ಬಿಡ್ತಾರೆ. ಯಾಕ ನೀ ಯಾರಾದ್ರೂ ಈ ಶಿವ ಮದುವೆ ಆಗಿಲ್ಲೇನು? ನೀ ಹೇಳ್ತೆಲ್ಲ ವಚನಗಳೆಲ್ಲ ಶರಣರು ಮದುವೆ ಆಗಿಲ್ಲೇನು? ಶರಣರು ದಾಂಪತ್ಯದೊಳಗ ಲೌಕಿಕದೊಳಗ ಇದ್ದೇ ಅಲೌಕಿಕ ಸಾಧನೆಯನ್ನ ಮಾಡಿದ್ರು, ಆಧ್ಯಾತ್ಮಿಕವಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡ್ರು, ಅದು ನಿನಗೆ ಗೊತ್ತಿಲ್ಲೇನು? ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರ್ತದ ಅನ್ನೋದು ನಿನಗೆ ಗೊತ್ತಿಲ್ಲೇನು? ನೀ ಒಬ್ಬಕ್ಕೆ ಯಾಕೆ ಧರ್ಮನ್ ಸೇವೆ ಮಾಡ್ತಿ? ನಿನ್ನ ಪತಿಯನ್ನು ಜೊತೆಗೂಡಿ ನೀ ಧರ್ಮನ್ ಸೇವೆ ಮಾಡು, ಧರ್ಮಗೆ ಇನ್ನಷ್ಟು ಖುಷಿ ಆಗ್ತದ. ಹಿಂಗೆ ಸಾಕಷ್ಟು ತಮಗ್ ಗೊತ್ತಿದ್ದಂಥ ವೇದಾಂತವನ್ನೆಲ್ಲ ದಾಂಪತ್ಯದ ಬಗ್ಗೆ ಹೇಳ್ತಾರ. ಆಕೆಗೆ ಹಿರಿಯರಿಗೆ ಈಗ ವಲ್ಲ ಅನ್ಲಿಕ್ಕೆ ಆಗುದಿಲ್ಲ, ಹೆತ್ತವ್ರ ಮನಸ್ಸು ನೋಯಿಸ್ಬೇಡ ಅಂತಂತಾರ. ಅದಕ್ಕೆ ಹ್ಞೂ ಅನ್ಲೇಬೇಕಾದ ಅನಿವಾರ್ಯತೆ ಬರ್ತದ. ಸರಿ ಹ್ಞೂ ಅಂತ ಹೇಳಿ ಒಪ್ಕೊಳ್ತಾಳ. ಹನುಮವ್ವಳಿಗೆ ಎಲ್ಲಿರ್ಲಾರ್ದ ಖುಷಿ, ಒಬ್ಬ ಬಡ ಬಡನಿಗೆ ಒಂದು ನಿಧಿ ಸಿಕ್ಕಂಗ ಆಗ್ತದ, ನನ್ನ ಮಗಳ ಮದ್ವಿಗೆ ಹ್ಞೂ ಅಂದ್ಲು ಅಂತ ಹೇಳಿ ಖುಷಿಯಾಗಿ ತನ್ನ ತವರ್ ಮನೆಯಾದ ಕೊಪ್ಪ ಅಲ್ಲಿ ಬಿಲ್ಲಾರದ ಮನಿತನದೊಳಗ ಆಕೆಯ ಅಣ್ಣನ ಮಗ ಒಬ್ಬ ಇರ್ತಾನ. ಅವನ ಹೆಸರ ಅವ್ರ ಏನ್ ಇಟ್ಟಿರ್ತಾರೋ ಗೊತ್ತಿಲ್ಲ, ಆದ್ರ ಜನ ಮಾತ್ರ ಒಗದಾಡಪ್ಪ ಅಂತ ಕರೀತಿರ್ತಾರ. ಅವನೇ ನಮ್ಮ ಭೀಮವ್ವಳಿಗೆ ಯೋಗ್ಯವರ, ಮತ್ ನನಗ್ ತವ್ರ ಮನೆನೂ ಹತ್ರ ಆಗ್ತದ ಅನ್ನೋ ಆಸೆಯಿಂದ ಹನುಮವ್ವ ಆತನನ್ನೇ ತನ್ನ ಮನೆ ಅಳಿಯನನ್ನಾಗಿ ಮಾಡ್ಕೋಬೇಕು ಅಂತ ನಿಶ್ಚಯ ಮಾಡ್ತಾಳ. ಒಗದಾಡಪ್ಪ ತನ್ನ ಹೆಸರಿಗೆ ತಕ್ಕಂಗೆ ಇರ್ತಾನ. ಅವ ಈ ಸಮಾಜದ ಯಾರ ಮಾತುಗಳಿಗೂ ತಲೆ ಕಿವ್ಯಾಗ ಹಾಕೋತಿರಲ್ಲ, ತಲೆಯಾಗ ಹಾಕೋತಿರಲ್ಲ. ಆತ ಒಂದ್ ರೀತಿ ನೀರಿನೊಳಗಿರುವಂತ ತಾವರೆ ಎಲೆ ಇದ್ದಂಗ, ನೀರ್ನಾಗಿದ್ರು ಒಂದ್ ಹನಿ ನೀರನ್ನ ಆ ಎಲೆ ಹೆಂಗ್ ಮುಟ್ಟಿಸ್ಕೊಳಾರ್ದೆ ಸ್ವಚ್ಛವಾಗಿರ್ತದ ಹಂಗ. ಹೆಣ್ ಹೆಂಡ್ಯಾಗಿನ ಹುಳ ಇದ್ದಂಗ, ಹೆಂಡ್ಯಾಗೆ ಇದ್ರು ಒಂಚೂರು ಹೆಂಡಿನೂ ಅದು ತನ್ನ ಮೈಗೆ ಅಂಟಿಸ್ಕೊಂಡಿರಲ್ಲ. ಈ ಲೌಕಿಕ ಜಗತ್ತಿನಾಗಿದ್ರೂನು ಆತ ಒಬ್ಬ ಏಕಾಂತಿಯಾಗಿ ಆಧ್ಯಾತ್ಮಿಕ ವ್ಯಕ್ತಿ ಅನ್ನೋ ರೀತಿ ಇರ್ತಾನ. ಯಾವುದೇ ಗೋಜು ಗೊಂದಲಗಳನ್ನ ತನ್ನ ಮೈಗೆ ಅಂಟಿಸ್ಕೋತಿರಲ್ಲ ಅಂತ ವ್ಯಕ್ತಿ. ಈಕಿನೂ ಕೂಡ ಶರಣೆ, ಸಾತ್ವಿಕೆ, ಬರೀ ಧರ್ಮ, ಧರ್ಮನ ಸೇವೆ, ವಚನ, ಶರಣರು ಅನ್ಕೊಂತಿರ್ತಾಳ. ಇಬ್ರಿಗೂ ಮದ್ವಿ ಮಾಡಿದ್ರ ಆಯ್ತು ಅಂತ ಹೇಳಿ ಮದ್ವಿ ಮಾಡ್ತಾರೆ. ಊರ್ ಮಗಳ ಮದ್ವಿ ಅನ್ನೋ ಸಂಭ್ರಮ ಇಟಗಿ ಒಳಗ ಎಲ್ಲ ಜನ ಬಹಳ ಖುಷಿಯಿಂದ ಮದ್ವಿ ಒಳಗ ಪಾಲ್ಗೊಳ್ತಾರ. ಆದ್ರ ಭೀಮಾಂಬಿಕೆಗೆ ಮಾತ್ರ ಮದ್ವಿ ಇಷ್ಟ ಇರಲ್ಲ.
ಸರಿ, ಇನ್ನೇನು ಮದ್ವಿನೂ ಆಗ್ತದ ಇವೆಲ್ಲದ ಮನಸ್ಸಿನಿಂದ. ಆಮೇಲೆ ಉಡಿ ತುಂಬಿ ಕಳಿಸ್ತಾರ. ಊರ್ ಜನ ಭೀಮವ್ವನ ಉಡ್ಯಾಗ ಎಷ್ಟು ತುಂಬಿರ್ತಾರ ಅಂತಂದ್ರ ಧಾನ್ಯಗಳನ್ನ ದವಸಗಳನ್ನ ಒಂದ್ ಎರಡು ಎತ್ತಿನ ಗಾಡಿ ಕಟ್ಟಿ ಆ ಗಾಡ್ಯಾಗ ತುಂಬಿಸಿ ಚೀಲಗಳು ತುಂಬಿಸಿ ಕೊಪ್ಪಾಗ ಕಳಿಸ್ಬೇಕು. ಅಷ್ಟು ಉಡೆ ತುಂಬಾ ಮಡಿಲಕ್ಕಿಗಳನ್ನ ತುಂಬಿ ಕಳಿಸ್ತಾರ. ಆಕೆಗೆ ಎತ್ತಿನ ಮ್ಯಾಲ ಕೂಡ್ಸಿ ಕೊಪ್ಪಾಗ ಕಳಿಸ್ತಾರ. ಅವರು ಭಾಳ ಖುಷಿಯಿಂದ ಧರ್ಮದ ಮನೆ ಮಗಳು ನಮ್ಮ ಮನೆ ಸೊಸೆ ಆಗ್ಯಾಳ ಅಂತ ಸೊಸೆಯನ್ನ ಬರ್ಮಾಡ್ಕೊಳ್ತಾರ. ಮರ್ದಿನ ಮುಂಜಾನೆ ಎದ್ದು ನೋಡ್ತಾರ, ಭೀಮವ್ವ ಮನ್ಯಾಗ ಇರುವುದಿಲ್ಲ. ಏನ್ ಮಾಡ್ಬೇಕು ತೋಚುದಿಲ್ಲ. ಓಡಿ ಸೀದಾ ಇಟಗಿಗ್ ಬರ್ತಾರ. ಬಂದ ಕೂಡ್ಲೆ ಇಟಗಿ ಮನ್ಯಾಗ ಭೀಮವ್ವನೇ ಅವರಿಗೆ ಸ್ವಾಗತ ಮಾಡ್ತಾಳ. ಯಾಕವ್ವ ಹಿಂಗ್ ಮಾಡ್ದಿ ಅಂತ ಎಲ್ಲಾರು ಕೇಳ್ದಾಗ, ಇಲ್ಲ ನನಗೆ ಸಂಸಾರದ ಜಂಜಾಟವಲ್ಲ, ನಾನು ನನಗೆ ಸಂಸಾರದೊಳಗೆ ಸುಖ ಇಲ್ಲ, ನಾನು ಶರಣಿ ಆಗಿರ್ತೀನಿ, ನನ್ನ ಸಾಧನೆಗೆ ಸಂಸಾರ ಅಡ್ಡಿ ಆಗ್ತದ ಅಂತ ಹೇಳ್ತಾಳ. ಅದಕ್ಕೆ ಅವರಪ್ಪ, ಈಗ ನೀ ನೀರಾಗ ಇಳ್ದಾಗ್ಯದವ, ತೊಯ್ಸ್ಕೊಂಡು ಬಿಟ್ಟಿ, ನೀ ಈಸ್ಲೇಬೇಕು, ಈಗ ನೀವಲ್ಲ ಅಂತಂದ್ರೆ ಹೆಂಗ ತಾಯಿ, ತಿಳಿದಕ್ಕಾಗಿ ನೀ ಹಿಂಗ್ ಮಾತಾಡಬಾರ್ದು ಅಂತ ಬುದ್ಧಿ ಹೇಳ್ತಾರೆ. ಸರಿ ಅಂತ ಹೇಳಿ ಮತ್ತೆ ಒಬ್ಬ ಕೊಪ್ಪಕ್ಕೆ ಹೋಗ್ತಾಳ. ಅಲ್ಲಿ ಒಬ್ಬ ಮೌಢ್ಯವನ್ನ ಬಿಟ್ಟು ಅಂತ ನಾ ದೆವ್ ಬಿಡಿಸ್ತೀನಿ ದೆವ್ ಬಿಡಿಸ್ತೀನಿ ಅಂತ ಹೇಳಿ ಎಲ್ಲಾರ್ಗು ಹಿಂಸೆ ಮಾಡುವ ವ್ಯಕ್ತಿ ಈಕಿಗೆ ದೆವ್ ಬಡ್ಕೊಂಡದ ಅಂತ ಹೇಳ್ತಾನ. ಭೀಮವ್ವ ನಗ್ತಾಳ, ನನಗೆ ಯಾವ ದೆವ್ ಬಡ್ಕೋತದ ಅಂತ ಹೇಳಿ. ಆತನೂ ಪರೀಕ್ಷೆ ಮಾಡ್ತಾನ. ಆಕೆನ ಒಂದು ದಿಗ್ಬಂಧನದೊಳಗೆ ಇಟ್ಟಂಗ್ ಮಾಡಿ ಮನಿ ಕೀಲಿ ಹಾಕೊಂಡು ಸುತ್ತೆಲ್ಲ ರಂಗೋಲಿ ಬರ್ದು ನಾ ಹೆಂಗ್ ದೆವ್ ಓಡಿಸ್ತೀನಿ ನೋಡ್ರಿ ಅಂತಾನ. ಆದ್ರ ಮರ್ದಿನ ಮುಂಜಾನೆ ಅದು ನೋಡಿದ್ರಾಗ ಭೀಮವ್ವ ಮತ್ತ ಅಲ್ಲಿ ಇರುವುದೇ ಇಲ್ಲ. ಎಲ್ಲಾರು ಇವ ಬರೀ ಡೊಂಗಿ ಮಾಡ್ತಾನ, ಇದು ಸಮಾಜದೊಳಗಿನ ಒಂದು ಅಂಧಕಾರ ಅನ್ನೋದು ಸಮಾಜದ ಜನತೆಗೆ ತೋರಿಸ್ಕೊಡ್ತಾಳ ಭೀಮವ್ವೆ. ಅಲ್ಲಿಂದ ಮತ್ತ ಇಟಗಿಗ್ ಬರ್ತಾಳ. ತನ್ನ ಹೆತ್ತವ್ರ ಹತ್ರ ತನ್ನ ಮಾವನ ಹತ್ರ ಹೇಳ್ತಾಳ, ನಾ ಇಲ್ಲೇ ಧರ್ಮನ್ ಸೇವೆ ಮಾಡ್ಕೊಂಡಿರ್ಬೇಕು, ನಿಮ್ಮ ಮಗನನ್ನ ಇಲ್ಲಿಗೆ ಕಳಿಸ್ಬಿಡ್ರಿ ಅಂತಾಳ. ಸರಿ ಆಯ್ತು ಅಂತ ಹೇಳಿ ಒಗದಾಡಪ್ಪ ಯಾವುದಕ್ಕೂ ತಲೆ ಕೆಡ್ಸ್ಕೊಳಾರ್ದಂತ ಮನುಷ್ಯ ಇಟಗಿಗೆ ಬರ್ತಾನ. ಅವನಿಗೆ ಇಟಿಗೆ ಆಗಿದ್ರು ಏನ್ ಫರಕ್ ಬೀಳಲ್ಲ, ಕೊಪ್ಪದಾಗಿದ್ರು ಏನ್ ಫರಕ್ ಬೀಳಲ್ಲ. ಸರಿ ಅಂತ ಹೇಳಿ ಭೀಮಾಂಬಿಕೆಯ ಜೊತೆಗೆ ಅನ್ಯೋನ್ಯವಾಗಿ ಬದುಕ್ತಾನ. ಅವ್ರ ಹೊಲ ಮನಿ ಕೆಲಸ ಮಾಡ್ತಿರ್ತಾನ, ಧರ್ಮನ್ ಸೇವೆ ಮಾಡ್ತಿರ್ತಾನ, ಭೀಮಾಂಬಿಕೆಗೆ ಸಹಾಯ ಮಾಡ್ತಿರ್ತಾನ, ಭೀಮವಳ ಮನಸ್ಸಿನ ಮಾತುಗಳನ್ನ ಕೇಳ್ತಿರ್ತಾನ, ಆಕೆಯೊಟ್ಟಿಗೆ ಸದಾ ಸಹಕರಿಸ್ತಿರ್ತಾನ. ಈತನ ಈ ಪೂಜ್ಯ ಗೌರವ ನಡತೆಗಳನ್ನ ಕಂಡುಕೊಂಡಂತ ಭೀಮವಳಿಗೂ ಆತನ ಆಕೆಯ ಪತಿ ಮ್ಯಾಲ ಪ್ರೀತಿ ಅನ್ನೋದು ಹುಡ್ತದ, ಕರುಣೆ ಇರ್ತದ, ಗೌರವ ಭಾವ ಇರ್ತದ, ಭಕ್ತಿ ಇರ್ತದ, ಪತಿಯನ್ನ ಆರಾಧಿಸ್ತಾಳ. ಆತನ ಸಹಕಾರದಿಂದಲೇ ನಾನು ಇವತ್ತು ಸಮಾಜದೊಳಗಿರ್ಲಿಕ್ಕೆ ಸಾಧ್ಯ ಆಗ್ಯದ ಅಂತ ಹೇಳಿ ಭೀಮವ್ವ ಕೂಡ ಒಪ್ಕೊಳ್ತಾಳ. ಇದ್ರ ಅವರ ಸಾತ್ವಿಕ ಸಂಸಾರದ ಫಲವಾಗಿ ನಾಲ್ಕು ಜನ ಹೆಣ್ಣು ಮಕ್ಕಳು ಹುಡ್ತಾರ, ಮತ್ತೆರಡು ಮಕ್ಕಳು ಕಳ್ಕೊಳ್ತಾರ. ದೇವ್ರು ಕೊಟ್ಟಿದ್ದು ದೇವ್ರು ಕಸ್ಕೊಂಡ ಅಂತ ಸಮಾಧಾನ ಮಾಡ್ಕೊಳ್ತಾರ. ಆ ಎರಡೂ ಹೆಣ್ಮಕ್ಳನ್ನ ತನ್ನದೇ ಅಣ್ಣಂದಿರಾದ ಅರ್ಜುನ ಮತ್ತು ಸಕ್ರಪ್ಪರಿಗೆ ಕೊಟ್ಟು ಮದ್ವೆ ಮಾಡ್ತಾಳ. ಮತ್ತೆ ತವರು ಮನೆಗೆ ಹತ್ತಿರ ಆಗ್ತಾಳ.
ಸದಾ ಬರುವ ಭಕ್ತರ ಜೊತೆಗೆ ಪ್ರೀತಿಯಿಂದ ನಡ್ಕೊಳ್ತಿರ್ತಾಳ. ಆಕೆ ಎಷ್ಟು ಶರಣೆ ಸಾತ್ವಿಕ ಸ್ವಭಾವದಕ್ಕೆ ಅಂದ್ರ ಮುಂಜಾನೆ ಎಲ್ಲರ್ಕಿನ್ನ ಮೊದ್ಲೇ ಎದ್ದು ಮನಿ ಕಸ ಎಲ್ಲ ಗುಡ್ಸಿ, ಹೆಂಡಿ ಕಸ ಮಾಡಿ, ಅಂಗಳ ರಂಗೋಲಿ ಹಾಕಿ, ಧರ್ಮನ್ ಪೂಜಾ ಮಾಡ್ಕೊಂಡು, ಅಡ್ಗೆ ಎಲ್ಲ ಮಾಡಿ, ಹೊಲಕ್ಕೆ ಕಟ್ಟೋರಿಗೆ ಹೊಲಕ್ಕೆ ಹೋಗೋರಿಗೆ ಬುತ್ತಿ ಕಟ್ಟಿ, ತನ್ನ ಕೆಲಸಗಳನ್ನೆಲ್ಲ ಮಾಡ್ಕೊಂಡು, ದನಕರಗಳನ್ನ ಹಿಂಡ್ಕೊಂಡು, ಮಧ್ಯಾಹ್ನದ ಹೊತ್ತು ಒಂದು ರಾಟಿ ತಗೊಂಡು ಅಂಗಳದಾಗ ಕೂಡ್ತಿರ್ತಾಳೆ. ಇಷ್ಟರೊಳಗೆ ಸುತ್ತಮುತ್ತಲಿನ ಹೆಣ್ಮಕ್ಳೆಲ್ಲ ಕೆಲಸ ಮುಗಿಸ್ಕೊಂಡು ಆಕೆಯ ಜೊತೆ ತಮ್ಮ ತಮ್ಮ ರಾಟಿಗಳನ್ನ ತೊಗೊಂಡು ಬಂದು ನೂಲನ್ನ ತೆಗಿತಿರ್ತಾರ. ಮೇಟಿ ರಾಟಿಗಳಿಂದಲೇ ಜಗಕ್ಕ ಭಾಗ್ಯ ಕೋಟಿ ಅದ ಅಂತ ಹೇಳಿ ಭೀಮವ್ವ ಎಲ್ಲ ಹೆಣ್ಮಕ್ಳಿಗೆ ಹೇಳ್ತಿರ್ತಾಳೆ. ನೀವು ಸ ಖಾಲಿ ಸಮಯವನ್ನ ವ್ಯರ್ಥ ಮಾಡಬಾರ್ದು, ಅವ್ರಿವ್ರ ಮನೆ ಮಾತುಗಳನ್ನ ಆಡಬಾರ್ದು, ಎಲ್ಲರೂ ಕೆಲಸದೊಳಗೆ ನಮ್ಮನ್ನ ನಾವು ತೊಡಗಿಸ್ಕೊಳ್ಬೇಕು. ಕಾಯಕನೇ ಕೈಲಾಸ. ನಾವು ನೂಲ್ ತೆಗೆಯೋದ್ರಿಂದ ನಮ್ಮ ಮನಸ್ಸು ಖುಷಿ ಆಗಿರ್ತದ, ನಮ್ಮಲ್ಲಿ ಶ್ರದ್ಧೆ ಬೆಳೀತದ, ದೇಹಕ್ಕೂ ಸ್ವಲ್ಪ ಮಟ್ಟನ ಶ್ರಮ ಆಗ್ತದ, ಎಷ್ಟ ವರ್ಷದ ಅಷ್ಟೇ. ನಾವು ದಿನನಿತ್ಯ ನಮ್ಮನ್ನ ನಾವು ಕಾಯಕದೊಳಗೆ ತೊಡಗಿಸ್ಕೊಳ್ಬೇಕು ಅಂತ ನಿತ್ಯ ಬಂದಂಥವ್ರ ಜೊತೆ ವಚನಗಳನ್ನ ಹೇಳುವುದು, ಅವುಗಳ ಅರ್ಥಗಳನ್ನ ಹೇಳುವುದು, ನೂಲ್ ತಕ್ಕೊಂತ ತಕ್ಕೊಂತ ಅವರ ಬದುಕಿಗೆ ಬೇಕಾದಂತ ಮನಸ್ಸಿಗೆ ಖುಷಿ ನೀಡುವಂಥ ಸಾತ್ವಿಕ ಮಾತುಗಳನ್ನಾಡಿ ಬದುಕಿನ ಜಂಜಾಟಗಳಿಂದ ಆ ಸುತ್ತಲಿರುವ ಮಹಿಳೆಯರನ್ನ ದೂರಗೊಳಿಸ್ತಿದ್ಲು ಭೀಮವ್ವ. ಅಷ್ಟೇ ಅಲ್ಲದೆ ಸಾಕಷ್ಟು ಪವಾಡಗಳು ಕೂಡ ಭೀಮವ್ವ ಮಾಡ್ತಾಳಂತ. ದೇಸಿ ವೈದ್ಯ ಆಗಿರ್ತಾಳ ಭೀಮವ್ವ. ಆ ಊರಿನ ಬಡವರು ಯಾರೇ ನೋವು ಅಂತ ಬಂದ್ರ ಆ ಊರ್ನಾಗ ಒಬ್ಬ ಅತಿ ಕನಿಷ್ಠ ಬಡವ ಇರ್ತಾನ. ಆತನ ಮಗನಿಗೆ ತನಗ್ ಗೊತ್ತಿರುವಂತ ದೇಸಿ ವೈದ್ಯದ ಎಲ್ಲಾ ಪದ್ಧತಿಗಳನ್ನ ಕಲಿಸ್ಕೊಟ್ಟು ಆತನನ್ನ ಒಬ್ಬ ದೇಸಿ ವೈದ್ಯನನ್ನಾಗಿಸಿ ಆತನ ಬಡತನಾನು ಕಳಿತಾಳ, ಸಾಕಷ್ಟು ಜನರ ರೋಗವನ್ನು ಕಳಿತಾಳ. ಒಬ್ಬ ಅನೇಕ ರೋಗಗಳನ್ನ ಮನ್ಯಾಗಿರೋ ಬದ್ನಿಕಾಯಿ, ಈ ಬಜ್ಜಿ ಅನ್ನೋ ಒಂದು ಆಯುರ್ವೇದದ ಅಂಗಡಿಯೊಳಗೆ ಸಿಗುವಂತ ಬೇರು, ಇಂಥವೆಲ್ಲವನ್ನು ಬಳಸ್ಕೊಂಡು ಆಕೆ ತನಗ ಬಂದಂತ ಭಕ್ತರಿಗಿರುವಂತ ರೋಗಗಳನ್ನೆಲ್ಲ ದೂರ ಮಾಡ್ತಿರ್ತಾಳೆ. ಆ ಜನ ಅದನ್ನ ಪವಾಡ ಅಂತ ಭಾವಿಸ್ತಿರ್ತಾರೆ. ಬರೀ ಮಾ ದೈಹಿಕ ರೋಗಗಳನ್ನ ಅಷ್ಟೇ ಅಲ್ಲ, ಮಾನಸಿಕ ರೋಗಗಳನ್ನು ತಾಯಿ ದೂರ ಮಾಡ್ತಿರ್ತಾಳೆ. ಒಂದಿನ ಒಬ್ಬ ಮುಪ್ಪಾನ ಮುದುಕ ನನಗ್ ಭಾಳ ತ್ರಾಸ ಆತದ ಅವ್ವ, ನಾ ಸಾಯ್ತೀನಿ ಅಂತ ಬಂದಿರ್ತಾನಂತ. ಆದ್ರ ಅವನಿಗೆ ದೇಹಕ್ಕೆ ಯಾವ ರೋಗನೂ ಇರುದೇ ಇಲ್ಲ ಅಂತ. ಅವನ ಜೊತೆ ಬಂದ ಮಕ್ಕಳಿಗೆ ಹೇಳ್ತಾಳಂತ, ನೀವು ರಾಟಿ ಮುರುಕ ಬೇರ್ ತೊಂಬರ್ರಿ ಅಂತೇಳಿ. ರಾಟಿ ಮುರುಕ್ ಬೇರ್ ಅವ್ರೆಲ್ಲ ಕಡೆ ಹುಡ್ಕಾಡ್ತಾರಂತ, ಎಲ್ಲೂ ಸಿಗಲ್ಲಂತ. ಸಿಕ್ಕಿಲ್ಲವಾ ಅಂತ ಬರ್ತಾರಂತ. ಒಳಗ್ ಕರೆದ್ ಹೇಳ್ತಾಳಂತ, ರಾಟಿ ಮುರುಕನು ಬೇರಿಲ್ಲ, ನಾನೇ ಈ ರಾಟಿ ನೂಲ್ ನೇಯುವಾಗ ಮುರಿದ್ ಬಿದ್ದಂತ ನೂಲ್ ತೊಗೊಂಡು ಅದನ್ನ ಬೇರಿನ ಟೈಪ್ ಮಾಡೀನಿ, ಅದನ್ನೇ ಕಟ್ಟುಣ್ಣು, ಅವನ ಕೊಳ್ಳಾಗ ಅವನಿಗೆ ಯಾವ ರೋಗನೂ ಇಲ್ಲ, ಆತನಿಗೆ ಬರೀ ಮಾನಸಿಕ ಅದ, ಅದನ್ನ ಕಟ್ಟಿದ್ರೆ ಅವನಿಗೆ ಹುಷಾರಾಗ್ತದ, ಆರಾಮ ಆಗ್ತಾನ, ಮಾನಸಿಕವಾಗಿ ಸ್ಟ್ರಾಂಗ್ ಆಗ್ತಾನ. ಸುಮ್ಮನೆ ಇಲ್ಲೇ ಮನ್ಯಾಗಿಂದ ಅವಾಗಿಂದ ಅವಾಗೆ ತಂದು ಕಟ್ಟಿಬಿಟ್ಟೆ ಅಂದ್ರೆ ಅವನಿಗೆ ಆರಾಮ ಆಗ್ತಿದ್ದಿದ್ದಿಲ್ಲ ಅಂತ ಹೇಳ್ತಾಳಂತ ಭೀಮವ್ವ. ಅವರು ನಗ್ತಾರಂತ, ಹೌದು ಈ ಅಜ್ಜನ ಮಾನಸಿಕ ಕಾಯಿಲೆ ತಾಯಿ ಎಷ್ಟು ಸೊಗಸಾಗಿ ದೂರ ಮಾಡ್ತಾಳಲ್ಲ ಅಂತ ಹೇಳಿ ಅದನ್ನೇ ಬೇರ್ ತರ ಕಟ್ಟಿ ಆತನ ಕೊಳ್ಳಾಗ ಕಟ್ಟಿ ಕಳಿಸ್ತಾಳಂತ. ಮುಂದೆ ಎಂಟು ದಿನದಾಗ ಆತ ಫುಲ್ ಆರಾಮಾಗ್ಬಿಡ್ತಾನಂತ ಅಜ್ಜ. ಹಿಂಗೆ ಯಾರಿಗೆ ಯಾವ ರೋಗ ಅನ್ನೋದು ಅದ ಅನ್ನೋದನ್ನು ಬಹಳ ಸುಮ್ ಸುಮ್ನೆ ಇರ್ಲಾರ್ದನ್ನೆಲ್ಲ ಅದಂತಂದು ಇದ್ದಿದ್ದನ್ನ ಬಿಟ್ಟು ಹಂಗೆಲ್ಲ ಮೋಸ ಇಲ್ಲ. ಭೀಮವ್ವ ಅಷ್ಟು ಅವರು ಅವ್ರ ಬದುಕೆ ಹಂಗಿರ್ತದೋ ಅಥವಾ ಅವರ ಆಧ್ಯಾತ್ಮಿಕ ಚಿಂತನೆ ಅವರನ್ನ ಆ ಶಕ್ತಿ ಕೊಟ್ಟಿರ್ತದೋ ಅವರಿಗೆ, ಅಥವಾ ಅವರ ಸಾಧನೆ ಶಿವಯೋಗ ಸಾಧನೆಯಿಂದ ಅವರು ಅಂತ ಶಕ್ತಿಯನ್ನ ಪಡ್ಕೊಂಡಿರ್ತಾರೋ ಗೊತ್ತಿಲ್ಲ. ಆದ್ರೆ ಒಳ್ಳೆ ಮನಸ್ಸಿನಿಂದ ಮಾತ್ರ ಅವರು ಸಮಾಜ ಸೇವೆ ಮಾಡೋದ್ರ ಮುಖಾಂತರ ತಮ್ಮ ಬದುಕನ್ನ ಹಸನಾಗಿಸ್ಕೊಂಡಾರ, ಶರಣರು ಅಂತ ಅನಿಸ್ಕೊಳ್ತಾರ, ಅನೇಕರ ಬಾಳಿಗೆ ಇವತ್ತಿಗೂ ಭಾಗ್ಯದಾತರಾಗಿ ನಿಲ್ತಾರ. ಒಂದ್ಸಲ ಇಟಗಿ ಒಳಗ ಸುತ್ತಮುತ್ತಿನ ಎಲ್ಲ ಪ್ರದೇಶದೊಳಗ ಬರಗಾಲ ಬಂದಾಗ ಅಲ್ಲೇ ಸುತ್ತ ಪಕ್ಕದ ಹಳ್ಳಿಗೆ ಹೋಗಿ ಹವಳಪ್ಪ ಅನ್ನೋ ಬಡವನ ಹತ್ರ ಹೋಗಿ ಅವನ್ ಗುಡ್ಸಲ್ ಮುಂದಿತ್ತು ಹವಳಪ್ಪ ಒಂದ್ ನೂರು ರೂಪಾಯಿ ಸಾಲ ಕೊಡು ಅಂತ ಕೇಳ್ತಾಳಂತ ಭೀಮವ್ವ. ಜನ ಎಲ್ಲ ತಾಯಿ ಹಿಂಗ್ಯಾಕ್ ಮಾಡಕತ್ತಾಳ, ಇಂಥ ಬಡವನ್ ಬಲ್ಲಿ ಸಾಲ ಕೇಳಕತ್ತಾಳಲ್ಲ ಅಂತ ಅನ್ಕೊಂಡ್ರ ಹವಳಪ್ಪ ಬಂದು ನನಗ್ ಮುಂಜಾನೆ ಇದ್ರ ಸಂಜಿಕ್ ಇರಲ್ಲವ, ಸಂಜಿಕಿದ್ರ ಮುಂಜಾನೆ ಇರಲ್ಲ, ನಾ ಎಲ್ಲಿ ನಿನ್ನ ಮಟ್ಟಕ್ ನೂರು ರೂಪಾಯಿ ಸಾಲ ಕೊಡ್ಲಿ ಅಂತ ಕೇಳ್ತಾನಂತ. ನಿನ್ನ ಅಂಗಳದಾಗಿಂದು ಒಂದ್ ಬೇರ್ ಕಿತ್ತು ಅಲ್ಲಾದ ನೋಡು, ನನಗ್ ನಿಧಿ ಅದ್ರಾಗಿಂದ ಒಂದ್ ನೂರು ರೂಪಾಯಿ ಸಾಲ ಕೊಡು ಅಂತ ಹೇಳ್ತಾಳೆ. ಆ ತಾಯಿ ಹೇಳ್ದಂಗ ಆತ ಅಂಗಳದಾಗಿಂದ ತಿಗಡಿ ಕಿತ್ತದಾಗ ಅಲ್ಲಿ ನಿಧಿ ಸಿಗ್ತದಂತ ಅವನಿಗೆ. ಅಲ್ಲಿ ಇರುವುದು ತಾಯಿಗೆ ಹೆಂಗೆ ಗೊತ್ತಾಯ್ತು, ಆಕೆ ನಿಜಕ್ಕೂ ದೈವಿ ಸ್ವರೂಪಳು ಅನ್ನೋದು ಭಕ್ತರೆಲ್ಲ ಅನ್ಕೊಂಡ್ರ ನನಗ್ ನೂರು ರೂಪಾಯಿ ಸಾಲ ಸಿಕ್ತು ಅಂತ ಹೇಳಿ ತಾಯಿ ತಗೋತಾಳಂತ. ಹವಳಪ್ಪ ಇದು ಎಲ್ಲಾ ನಿಧಿ ನಿನಗ್ ಸಲ್ಬೇಕಾದದ್ದೇವ, ನಿನಗ್ ನಾ ಸಾಲ ಕೊಟ್ಟು ಯಾವ ಪಾಪ ಕಟ್ಕೊಳ್ಳಿ ತಗೋ ಅಂತ ಎಲ್ಲಾನು ಕೊಡ್ತಾನಂತ. ಆಗ ತಾಯಿ ಯಾವುದನ್ನು ಸ್ವೀಕಾರ ಮಾಡ್ಲಾರ್ದೆ ನನಗ್ ನೂರು ರೂಪಾಯಿ ಸಾಲ ಕೊಡು, ನಾ ನಿನಗ್ ಮತ್ತೆ ತೀರಿಸ್ತೀನಿ ಅಂತ ಹೇಳಿ ಬರೀ ನೂರು ರೂಪಾಯಿ ಸಾಲ ತಗೊಂಡು ಆ ಬರಗಾಲದ ಸಮಯದೊಳಗ ಅಲ್ಲಿ ಅಲ್ಲಿ ನೆರೆದಂಥ ಸಾಕಷ್ಟು ನಿರಾಶ್ರಿತರಿಗೆಲ್ಲ ಅನ್ನದಾಸೋಹವನ್ನ ಮಾಡಿ ಬರವನ್ನ ಬರಗಾಲವನ್ನ ತಡೆದು, ಬರಗಾಲ ಹೋದ್ಮೇಲೆ ಅಲ್ಲಿ ಒಂದು ದೊಡ್ಡ ಬಾವಿಯನ್ನ ತೋಡಿಸಿ ಬಾವಿಯಿಂದ ನೀರನ್ನ ತೆಗೆದು ಜನರ ಬರವನ್ನ ಹಿಂಗಿಸ್ತಾಳಂತ ತಾಯಿ ಭೀಮವ್ವ. ಹಿಂಗೆ ಅಷ್ಟೇ ಅಲ್ಲೇ ನವಲಗುಂದದ ನಾಗಲಿಂಗಪ್ಪ ಮತ್ತು ಶಿಶುನಾಳ ಶರೀಫಜ್ಜ ಯಾರಿಗೆ ಗೊತ್ತಿಲ್ಲ ಹೇಳ್ರಿ. ಅವರು ಬೀಟಗಿ ಭೀಮಾಂಬಿಕೆಯನ್ನ ತಮ್ಮ ಸ್ವಂತ ತಾಯಿ ಅಂತ ತಿಳಿದಿರ್ತಾರ. ಹಸಿದು ಬಂದಾಗ ಅವ್ರ ಹೊಟ್ಟಿ ತುಂಬುವಂಗ ಭೀಮಾಂಬಿಕೆ ಉಣ್ಣಿಸಿ ಹರಸಿ ಕಳಿಸ್ತಾಳ. ಅಷ್ಟೇ ಅಲ್ಲದೆ ಇಟಗಿ ಒಳಗ ಇವತ್ತಿಗೂ ನಾವು ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನ ಕಾಣ್ಬೋದು. ಒಬ್ಬ ಆ, ಪೆಂಡೆ ಸಾಬ್ ಅನ್ನುವಂಥ ಸೂಫಿ ಸಂತ ಆತನನ್ನ ಬರ್ತಾನ ಅನ್ನೋದು ತಾಯಿಗೆ ಮೊದಲೇ ಗೊತ್ತಾಗಿರ್ತದ. ಆತನಿಗೆ ಗೌರವಪೂರ್ವಕವಾಗಿ ಸ್ವಾಗತಿಸ್ಕೊಂಡು ಮಠದಾಗ ಕುಂತು ಒಂದು ಚರ್ಚೆ ಮಾಡಿ ಜನರನ್ನ ಕರೆಸಿ ಖುರಾನ್ ಏನ್ ಹೇಳ್ತದ, ಇವರ ಧರ್ಮ ಏನ್ ಹೇಳ್ತದ ಅನ್ನೋದನ್ನೆಲ್ಲ ಜನರ ಜೊತೆಗೆ ಮಾತಾಡಿ ಧ ಅನೇಕ ದೇವರ ಭಜನೆಗಳನ್ನ ಹಾಡಿ ಖುರಾನದ ಖುರಾನವನ್ನು ಪಠಣೆ ಮಾಡಿ ಎಲ್ಲದರ ಸಾರ ಒಂದೇ ಅನ್ನೋದನ್ನ ತಿಳಿಸೋದ್ರಾಗ ರಾತ್ರಿಯೆಲ್ಲ ಕಳೆದು ಬೆಳಕಾಗಿರ್ತದಂತ. ಅಲ್ಲಿ ನೆರೆದಂತ ಅನೇಕ ಜನರ ಮನಸ್ಸಿನೊಳಗಿರುವ ಮೌಢ್ಯ ಕೂಡ ಬೆ ತೊರೆದು ಅವ್ರ ಮನಸ್ಸಿನಾಗೂ ಬೆಳಕು ಮೂಡಿರ್ತದಂತ. ಹಿಂಗೆ ಸಾಕಷ್ಟು ಪವಾಡಗಳನ್ನ, ಜನರಿಗೆ ಬೇಕಾದಂಥ ವೈಚಾರಿಕ ಜ್ಞಾನವನ್ನ ಭೀಮವ್ವೆ ಬಿತ್ತುತ್ತಾಳ. ಅಷ್ಟೇ ಅಲ್ಲೇ, ಅವಾಗ ಹದಿನೆಂಟುನೂರ ಹದಿನೆಂಟರಾಗ ಹುಟ್ಟಿದಂಥ ತಾಯಿ ಹದಿನೆಂಟುನೂರ ಎಪ್ಪತ್ತರ ಸುಮಾರಿನಾಗ ಪ್ಲೇಗ್ ರೋಗ ಬಂದಾಗ ಜನ ದಂಗಾಗಿ ಹೋಗ್ತಾರಂತ. ಭೀಮವ್ವಳ ಬಂದ್ ಬಳಿ ಬಂದು, ಯಾಕವ್ವ ತಾಯಿ ಹಿಂಗೆ ರೋಗ ಬಂದದ, ಅದನ್ನು ನೀ ಹೋಗ್ಲಾಡ್ಸು ಅಂತ ಹೇಳ್ತಾರಂತ. ಆಗ ಭೀಮವ್ವ ಅಲ್ಲೇ ಬಂದಂಥ ಭಕ್ತನಿಗೆ ಕರೆದು, ಈ ಕಾಯಿ ಒಡಿಯಪ್ಪ ಅಂತ ಅಂತ. ಆತ ಕಾಯಿ ಒಡಿತಾನ, ಅದು ಮೂರು ಹೋಳಾಗಿ ಬೀಳ್ತದ. ಅದು ಮೂರು ಹೋಳಾಗಿ ಬೀಳ್ದಿದ್ದು ಚೂರ್ ಚೂರ್ ಮಾಡುವಂತ ಅಂತ ಅವ ಚೂರ್ ಚೂರ್ ಮಾಡ್ತಾನಂತ. ಎಲ್ಲ ಎಣಿಸ್ತಾಳಂತ, ನಲವತ್ತು ನಾವೊಂದು ನಲವತ್ತೊಂದು ಅಲ್ಲಿಗೆ ಪ್ಲೇಗ್ ಮುಗೀತು ಅಂತ. ಅಲ್ಲಿ ಬಂದಂಥ ಜನರಿಗೆ ಕಣ್ಣಾಗ ನೀರು ಹರಿಲಿಕ್ಕೆ ಆರಂಭ ಆಗ್ತಾವಂತ. ಯಾಕವ್ವ ತಾಯಿ ಹಿಂಗೆ ಮಾತಾಡಕತ್ತಿ ಅಂತ. ಇಲ್ಲ, ವಯಸ್ಸಾಯ್ತು ನನಗೂ, ದೇವ್ರು ಕರೀಲಿಕತ್ತಾನ, ನಾನು ಹೋಗ್ಬೇಕು, ನಲ್ವತ್ತೊಂದಕ್ಕೆ ಪ್ಲೇಗ್ ಮುಗೀತದ, ನೀವು ಯಾರು ಭಯ ಪಡಬಾಡ್ರಿ, ಧೃತಿಗೆಡ್ಬ್ಯಾಡ್ರಿ, ನೀವು ಮನ್ಸಾರೆ ಕರೆದ್ರ ನಾ ನಿಮ್ಮ ಕನಸ್ನಾಗ ಬರ್ತೀನಿ, ಕರ್ದವ್ರ ಮನಿ ಕರ ಕಟ್ಟು ಗೂಟದಾಗೂ ನಾ ಇರ್ತೀನಿ ಅಂತ ಭೀಮವ್ವ ಹೇಳ್ತಾಳಂತ. ಮುಂದೆ ಎಂಟು ದಿನದಾಗ ಪ್ಲೇಗ್ ರೋಗಕ್ಕೆ ತುತ್ತಾಗಿ ನಾಳೆ ಇನ್ನೇನು ಸಾಯ್ತಾಳ ಅನ್ನೋದಿರ್ತದ, ಲಿಂಗೈಕ್ಯಳಾಗ್ತಾಳ ಅನ್ನೋದಿರ್ತದ. ಅವಾಗ ಭಕ್ತರಿಗೆಲ್ಲ ಹೇಳ್ತಾಳಂತ, ನನ್ನನ್ನು ನನ್ನ ತಾಯಿಯ ಜೊತೆಗೆ ಕಳಿಸ್ಬಿಡ್ರಿ, ನನ್ನ ತಾಯಿಗೆ ಎಲ್ಲಿ ಸಂಸ್ಕಾರ ಮಾಡಿರಿ ನನಗೂ ಅಲ್ಲೇ ಸಂಸ್ಕಾರ ಮಾಡ್ರಿ ಅಂತ ಹೇಳ್ತಾಳೆ. ಹೆಂಗ ಒಂದೇ ಪೀಠದಾಗ ಒಂದೇ ಗದ್ದುಗೆದಾಗ ಇಬ್ಬರನ್ನ ಹೆಂಗೆ ಕೂಡ್ಸೋದು, ಅದು ಸಾಧ್ಯ ಇಲ್ಲ ಅಂತ ಭಕ್ತರಂದಾಗ, ಧರ್ಮನ ಬಲಿ ಎಲ್ಲವೂ ಸಾಧ್ಯ ಅದ, ಅದೇನ ಧರ್ಮ ಅಲ್ಲ, ಅದು ನನ್ನ ಆಸೆ ಅಂತ ಭೀಮವ್ವ ಹೇಳ್ಕೊಳ್ತಾಳಂತ. ತಾಯಿಯಿಂದ ಜನಿಸ್ದಾಕಿ ಮತ್ತ ತಾಯಿ ಹತ್ರನೇ ಹೋಗಿ ಸೇರ್ಕೊಳ್ತಾಳ. ಇಡೀ ಇಟಗಿ ಕಣ್ಣೀರೊಳಗ ಕೈ ತೊಳಿತದ, ತಾಯಿಯನ್ನ ನೆನೀತದ, ತಾಯಿಯ ಪವಾಡಗಳನ್ನ ನೆನೀತದ, ತಾಯಿಯ ಆಶೀರ್ವಾದಗಳನ್ನ ಅರಸ್ತದ. ಮನಸ್ಸು ಭಾರವಾಗಿರ್ತಾವ, ಕಣ್ಣಾಲಿಗಳು ಒದ್ದೆ ಆಗಿರ್ತಾವ. ತಾಯಿ ಶಿವನಲ್ಲಿ ಲೀನಳಾಗಿ ಹೋಗಿರ್ತಾಳ. ಎಲ್ಲರೂ ತಾಯಿಗೆ ಸಲ್ಲಿಸಬೇಕಾದಂಥ ಕೊನೆಯ ಸಂಸ್ಕಾರವನ್ನ ಮುಗಿಸಿ ಭಾರವಾದ ಮನಸ್ಸಿನಿಂದ ಮನೆಗೆ ಹೋದ್ರ ಆ ಮಠದಾಗ ರಾಟಿ ಮಾತ್ರ ಏಕಾಂತದೊಳಗ ಒಬ್ಬಂಟಿಯಾಗಿ ಕುಂತಿರ್ತದ.
ಇದಾಗಿತ್ತು ಶರಣೆ ಇಟಗಿಯ ಶ್ರೀ ಭೀಮಾಂಬಿಕೆಯ ಬದುಕಿನ ಸಂಕ್ಷಿಪ್ತ ದರ್ಶನ. ಕನ್ನಡಿ ಒಳಗ ಕರಿಯನ್ನ ಕಂಡಂಗ, ಅಂದ್ರೆ ದೊಡ್ಡ ಆನೆನ ನಾವು ಕನ್ನಡಿ ಒಳಗೆ ನೋಡ್ದಂಗ ಅಷ್ಟೇ. ನನ್ನ ತಿಳುವಳಿಕೆ ಮಟ್ಟಕ್ಕೆ ತಿಳಿದಷ್ಟು, ನಾನು ಓದಿದಷ್ಟು ಹೇಳುವ ಪ್ರಯತ್ನ ಮಾಡೀನಿ. ಇಟಗಿ ಶ್ರೀ ಭೀಮಾಂಬಿಕಾ ಅನ್ನುವ ಸಣ್ಣ ಈ ಪುಸ್ತಕ ಸಾಹಿತ್ಯ ಮಾಲೆ ಪ್ರಕಟ ಪ್ರಕಟಿಸಿದ ಈ ಪುಸ್ತಕದೊಳಗ ಡಾಕ್ಟರ್ ಸಿ ಕೆ ಕಟ್ಟಿ ಸರ್ ಎಷ್ಟು ಸೊಗಸಾಗಿ ಬರ್ದಾರ ಅಂತಂದ್ರ ಜಾನಪದದ ಸ್ಪರ್ಶ ನಾವಲ್ಲಿ ಕಾಣ್ಬೋದು, ಸಾಹಿತ್ಯ ಕಾಣ್ಬೋದು, ಆ ಪ್ರಾಸಬದ್ಧ ಮಾತುಗಳನ್ನ ಕಾಣ್ಬೋದು. ಇಡೀ ಭೀಮಾಂಬಿಕೆಯ ಬದುಕೆ ನಮ್ಮ ಕಣ್ಣು ಮುಂದೆ ನಡೀಲಿಕ್ಕತ್ತದೇನೋ ಅನ್ನೋ ಹಂಗ ಅಷ್ಟು ಅದ್ಭುತವಾಗಿ ಬರ್ದಾರ ಸರ್. ಈ ಎಲ್ಲ ಮಾತುಗಳನ್ನ ನಾನು ಡಾಕ್ಟರ್ ಸಿ ಕೆ ಕಟ್ಟಿ ಸರ್ ಅವರ ಪಾದಗಳಿಗೆ ಅರ್ಪಿಸ್ತೀನಿ. ಮತ್ತೊಂದು ಸಂಚಿಕೆಯೊಳಗ ಮತ್ತೊಬ್ಬ ಶರಣರನ್ನ ಸ್ಮರಿಸೋಣ. ಶರಣು ಶರಣಾರ್ಥಿಗಳು.